Karnataka State Construction Workers Central Union ವತಿಯಿಂದ ರಾಜ್ಯ ಮಟ್ಟದ ಕಟ್ಟಡ ಕಾರ್ಮಿಕರ ಸಮಾವೇಶವನ್ನು ದಿನಾಂಕ ಇಪ್ಪತ್ತಾರು ಡಿಸೆಂಬರ್ ಇಪ್ಪತ್ತಿಪ್ಪತ್ನಾಲ್ಕರಂದು ಗುರುವಾರ ಪುಟ್ಟಣ್ಣ ಶೆಟ್ಟಿ ಪುರಭವನ, ಬೆಂಗಳೂರಿನಲ್ಲಿ ಏರ್ಪಡಿಸಲಾಗಿದೆ. ಇಪ್ಪತ್ತಾರರ ಗುರುವಾರ ಬೆಳಗ್ಗೆ ಒಂಬತ್ತರಿಂದ ಎರಡು ಮೂವತ್ತು ಗಂಟೆಯವರೆಗೆ ಪುಟ್ಟಣ್ಣ ಶೆಟ್ಟಿ ಪುರಭವನದಲ್ಲಿ ನೂರಾರು ಸಂಖ್ಯೆಯ ಕಟ್ಟಡ ಕಾರ್ಮಿಕರು ಸೇರಿ ನಿರ್ಣಯವೊಂದನ್ನು ಅಂಗೀಕರಿಸಲಿದ್ದಾರೆ. ಬಿ ಒ ಸಿ ಡಬ್ಲ್ಯೂ ಕಾಯ್ದೆಯ ಕಾನೂನು ಮರುಸ್ಥಾಪನೆ ಮಾಡಬೇಕು. ಲೇಬರ್ ಕೋಡ್ಗಳನ್ನು ಅನುಷ್ಠಾನಗೊಳಿಸುವುದನ್ನು ನಿಲ್ಲಿಸಬೇಕು. ರಾಜ್ಯದ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಸಂಗ್ರಹವಾಗಿರುವ ಹಣವನ್ನು ಕೇಂದ್ರ ಸರ್ಕಾರದ ಇ ಶ್ರಮ್ ಪೋರ್ಟಲ್ಗೆ ವರ್ಗಾಯಿಸಬಾರದು. ಕಾರ್ಮಿಕರ ಪಿಂಚಣಿಯನ್ನು ಮೂರು ಸಾವಿರದಿಂದ ಐದು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸಬೇಕು. ಎಲ್ಲ ಕಟ್ಟಡ ಕಾರ್ಮಿಕರಿಗೂ ವಸತಿ ಒದಗಿಸಿಕೊಡಬೇಕು. ಎಲ್ಲ ಕಟ್ಟಡ ಮತ್ತು ಇತರೆ ಅಸಂಘಟಿತ ಕಾರ್ಮಿಕರಿಗೆ ಇ ಎಸ್ ಐ ಜಾರಿಗೊಳಿಸಬೇಕು. ಶೈಕ್ಷಣಿಕ ಸಹಾಯಧನ ಸಂಬಂಧಿಸಿ ಹೊರಡಿಸಲಾಗಿದ್ದ ಇಪ್ಪತ್ತು ಇಪ್ಪತ್ತ್ಮೂರರ ಅಧಿಸೂಚನೆಯನ್ನು ರದ್ದು ಮಾಡಿ ಇಪ್ಪತ್ತು ಇಪ್ಪತ್ತೊಂದರ ಅಧಿಸೂಚನೆ ಅನ್ವಯವೇ ಶೈಕ್ಷಣಿಕ ಸಹಾಯಧನವನ್ನು ನೀಡಬೇಕು. ಮಂಡಳಿಯ ಎಲ್ಲ ಘೋಷಿತ ಸೌಲಭ್ಯಗಳನ್ನು ಸಮರ್ಪಕವಾಗಿ ಜಾರಿಗೊಳಿಸಬೇಕೆಂದು ಯೂನಿಯನ್ನ ಪದಾಧಿಕಾರಿಗಳಾದ ರುತ್ ಮನೋರಮಾ ಅವರು ಆಗ್ರಹಪಡಿಸಿದ್ದಾರೆ.
ಲೀಡರ್ಸ್ ಎಲ್ಲ ಬಂದು ಮಾತಾಡ್ತಾರೆ. I think we are we are expecting about two thousand workers. Definitely thousand five hundred workers will be assembled there. You can see the unity of the workers, how much they work for this you know legislation. The, the rights have been taken away. So this program, especially the convention, we are calling it as convention. We have invited the ministers. ಅವ್ರಿಗೆ ಇದು ಇದೆ, ಅದು ಇದೆ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ರೆಸಲ್ಯೂಷನ್ ಮಾಡೋದಕ್ಕೆ we will make, and we are really looking forward to your solidarity and support in saying that ಕಟ್ಟಡ ಕಾರ್ಮಿಕರಿರುವ ಕಾನೂನು ನೀವು ಕೊಟ್ಬಿಡಿ ಅವ್ರಿಗೆ, ಯಾಕೆ ನಿಮಗೆ ತೊಂದರೆ ಅಂತ. ಈಸಿಯಾಗಿ ನಾವು ಮಾಡಿಲ್ಲ ಇದೆಲ್ಲ. Justice V R Krishna was heading that, so he carefully drafted the bill, and the bill has contains all necessary ಏನೋ ಅನುಕೂಲಗಳೆಲ್ಲ ಅದರಲ್ಲಿ ಇದೆ. So we are very sad and we are very angry, anguished, saying that how can they take our you know rights and take away our legislation, that therefore all the social security measures just like that. So ಅದಕ್ಕಾಗಿ ನಾವು twenty sixth twenty six at town hall we are having the meeting. We really look forward your support. By your support only we were able to achieve something, and now it has been taken away. We have to talk about this. We have to talk with you only first. So that is why we have called uh, this you know press conference. Thank
For Central Legislation for Construction Labour ಅಂತ under the leadership of Justice V R Krishna Iyer ನಾವು ಹೋರಾಟ ಮಾಡಿ ಬಂದಿರ್ತಕ್ಕ ಕಾನೂನು. ಈಗ ಮತ್ತೊಮ್ಮೆ.
Restoration National Campaign Committee for Restoration of Construction Workers Legislations ಅಂತ ಒಂದು ಪ್ರಾರಂಭ ಮಾಡೋಣ ಅಂತ ನಾವು ಆ, ತೀರ್ಮಾನ ತಗೊಳ್ಳೋಣ ಅಂತ ಇದ್ದೀವಿ ಕನ್ವೆನ್ಷನ್ ಅಲ್ಲಿ. ಅಗೇನ್ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಈ ಪ್ರಚಾರ ನಡೀತಾ ಇದೆ, ಹೋರಾಟ ನಡೀತಾ ಇದೆ, ಲಾಬಿಂಗ್, ಅಡ್ವೊಕೇಸಿ ಎಲ್ಲ ನಡೀತಾ ಇದೆ. ಈ ಎರಡು ಕಾನೂನು ನಾವು ವಾಪಸ್ ತಗೊಂಡ್ ಬರೋದಕ್ಕೆ.